ಹಾಯ್, ನಾ ಇವತ್ತೇನು ಮಾಡತ್ತೀನಿ ಅಂದ್ರೆ ನಾ ಫ್ರೂಟ್ ಸಲಾಡ್ ಮಾಡತ್ತೀನಿ ರೀ. ಅದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದ್ಲಿಗೆ ನಾ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡು ಗ್ಯಾಸ್ ಮೇಲೆ ಇಟ್ಟೀನಿ ರೀ. ಅದು ಕುದಿ ಬರ್ಬೇಕ್ರಿ. ಅದು ಕುದಿ ಬರೋಣ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಸಕ್ಕರೆ ಹಾಕ್ಬೇಕು. ರುಚಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕ್ಕೋಬೇಕ್ರಿ. ನಾವು ಜಾಸ್ತಿ ಸ್ವೀಟ್ ತಿನ್ನಲ್ರಿ, ಅದ್ರ ಸಂಬಂಧ ಅಂತೇಳಿ ನಾ ಎರಡು ಚಮಚ ಹಾಕ್ಕೊಂಡೀನಿ ರೀ. ಇದು ಕುದಿ ಬರ್ಬೇಕ್ರಿ, ಚಂದಾಗಿ ಕುದಿ ಬರ್ಬೇಕ್ರಿ. ಇದು ಕುದಿಬೇಕ್ರಿ. ಹಾಲು ಕುದ್ರನೆ ಸಲಾಡ್, ಫ್ರೂಟ್ ಸಲಾಡ್ ಮಾಡಕ್ ಟೇಸ್ಟ್ ಇರ್ತೈತ್ರಿ. ಆಮೇಲೆ ನಾ ಈಗ ಒಂದು ಕಪ್ದಾಗ ಹಾಲು ತೊಗೊಂಡೀನಿ, ಕೋಲ್ಡ್ ಹಾಲು ಐತ್ರಿ ಇದು. ಅದಕ್ಕೆ ಎರಡು ಚಮಚ ಆಗುವಷ್ಟು ಕಸ್ಟರ್ಡ್ ಪೌಡ್ರ್ ಹಾಕೊಂಡಿನಿ ರೀ. ಕಸ್ಟರ್ಡ್ ಪೌಡ್ರ್ ಹಾಕೊಂಡು ನೀಟಾಗಿ ಕಲಸ್ಕೋಬೇಕ್ರಿ. ಇದು ಗಂಟು ಇರಬಾರ್ದ್ರಿ, ಒಟ್ಟ ಗಂಟು ಇಲ್ಲಾರ್ದೆ ಕಲಸ್ಕೋಬೇಕ್ರಿ. ಕಲ್ಸ್ಕೊಂಡೇನ್ರಿ. ಈಗ ಅದು ಆಗೈತೆ ನೋಡ್ರಿ, ರೆಡಿ ಆಗೈತ್ರಿ. ಈಗ ನಾನು ಮಾಡ್ತೀನಿ ಅಂದ್ರೆ ಬಿಸಿ ಹಾಲೊಳಗೆ ಹಾಕ್ಕೋಬೇಕ್ರಿ ಇದನ್ನ. ಅದು ಹಾಕಂತಡಿ ಹಂಗೆ ತಿರುಗ್ಬೇಕ್ರಿ, ಇಲ್ಲ ಅಂದ್ರೆ ಗಂಟಾಗತ್ರಿ. ಹಾಕಿ ಹಂಗೆ ತಿರುಗ್ಬೇಕ್ರಿ ಒಂದ್ ಎರಡು ನಿಮಿಷ. ಈ ತರ ತಿರುಗ್ತಾನೆ ಇರ್ಬೇಕ್ರಿ. ಅದು ಸ್ವಲ್ಪ ತಿಕ್ಕಾಗತ್ರಿ ಅವಾಗ. ಈ ತರ ಆಗತ್ತೆ ನೋಡ್ರಿ. ಇನ್ನ ಆಗ್ಬೇಕ್ರಿ ತಿಕ್ಕಿದು. ಇನ್ನ ಕುದಿ ಬರ್ಬೇಕ್ರಿ, ಒಂದ್ ಎರಡರಿಂದ ಮೂರ್ ಕುದಿಯರೆ ಬರ್ಬೇಕ್ರಿ ಇದನ್ನ. ಸ್ವಲ್ಪ ಚಂದಾಗಿ ಕುದ್ದು ಆಮೇಲೆ ತಿಕ್ಕ ಆಗತ್ ನೋಡ್ರಿ. ಸ್ವಲ್ಪ ತಿಕ್ಕಾಗೈತ್ರಿ, ಇನ್ನ ಸ್ವಲ್ಪ ಆಗ್ಬೇಕ್ರಿ ಇದು. ಇನ್ನ ಹಂಗೆ ಕುದಿಬೇಕು, ಕೈ ಬಿಡಬಾರ್ದ್ರಿ, ತಿರುಗ್ತಾನೆ ಇರ್ಬೇಕ್ರಿ ಇದನ್ನ. ಈಗ ರೆಡಿ ಆಗೈತೆ ನೋಡ್ರಿ. ಈಗ ನಾನು ಮಾಡ್ತೀನಿ, ಬೌಲಿಗೆ ತೂತೇನ್ರಿ ಇದನ್ನ. ಬೌಲ್ದಾಗ ಹಾಕೊಡತ್ತೀನಿ ನೋಡ್ರಿ. ಇದು ಕೋಲ್ಡ್ ಆಗ್ಬೇಕ್ರಿ, ಆಮೇಲೆ ಅವಾಗೆ ಫ್ರೂಟ್ಸ್ ಹಾಕ್ಬೇಕ್ರಿ ನಾವು ಇದಕ್ಕೆ. ಈಗ ನಾ ಫ್ರಿಜ್ದಾಗ ಇಡಾತೀನಿ ರೀ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಇಟ್ಟು ಅಂದ್ರೆ ಸಾಕ್ರಿ, ಕೋಲ್ಡ್ ಆಗ್ಬಿಡ್ತೈತ್ರಿ ಜಲ್ದಿನೇ ಹಾಲು. ಫ್ರಿಜ್ಜರ್ದಾಗ ಇಟ್ಟೀನಿ ನಾ. ಈಗ ಕೋಲ್ಡ್ ಆಗೈತಿ ನೋಡ್ರಿ. ಈಗ ಕೋಲ್ಡ್ ಆಗೈತ್ರಿ. ನಾ ಏನು ಮಾಡ್ತೀನಿ ರೀ, ನಮಗೆ ಯಾವ ಫ್ರೂಟ್ಸ್ ಇಷ್ಟ ಆ ಫ್ರೂಟ್ಸ್ ಹಾಕೋಬೇಕ್ರಿ. ನಮ್ಮ ಮನ್ಯಾಗಿರೋ ಮಕ್ಳಿಗೆ ಅವ್ರಿಗೆ ಆ್ಯಪಲ್ ಮತ್ತು ವಾಟರ್ ಮಿಲನ್, ಬನಾನ ಇವು ಇಷ್ಟ ಇಷ್ಟ ಆಗ್ತಾವ್ರಿ ಅವ್ರಿಗೆ. ಹಂಗಂತ ಹೇಳಿ ನಾವು ಮೂರೇ ಫ್ರೂಟ್ಸ್ ಹಾಕೊಂಡ್ರಿ. ನಿಮಗೆ ಯಾವ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದು ಹಾಕೋಬೋದ್ರಿ ನೀವು. ಈಗ ಇದು ರೆಡಿ ಆಗೈತೆ ನೋಡ್ರಿ. ಈ ಥರ ಆಗ್ಬೇಕ್ರಿ. ಭಾಳ ಬಿಸಿಲು ಐತ್ರಿ ಈಗ. ಈ ಬಿಸಿಲಿಗೆ ತಂಪಾಗಿರುವಂಥ ಫ್ರೂಟ್ ಸಲಾಡ್ ಕುಡಿದ್ರೆ ಶರೀರಿಗೂ ತಂಪಿರ್ತೈತ್ರಿ. ಈ ಥರ ನೀವು ಭೀ ಮಾಡ್ಕೋರಿ. ನಾ ಮಾಡೋ ಅಡುಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ರೆಡಿ ಐತೆ ನೋಡ್ರಿ ಇದು. ನಾನು ನನ್ನ ಮಗನಿಗೆ ಕೊಡ್ತೀನಿ ರೀ ಇವಾಗ. ಅವನಿಗೆ ಭಾಳ ಇಷ್ಟ ರೀ ಈ ಥರ ಜ್ಯೂಸ್ ಸಲಾಡ್ ಅಂದ್ರೆ.